ಏನಾಯ್ತು?
ಸರ್ ಏನಿಲ್ಲ
ಸರ್, ಏನಿಲ್ಲ, ಇವ್ರದ್ದು ಸ್ಟುಡಿಯೋ ಐತೆ, ಇವ್ರದ್ದು ಸ್ಟುಡಿಯೋ ಐತೆ ಅಲ್ಲಿ.
ಒಂದ್ ನಿಮಿಷ ಮಾತಾಡಿ.
ಇಲ್ಲಿ ನಮ್ಮ ಚಿಕ್ಕಪ್ಪನ ಮಗಂದು ಹಾರ್ಡ್ವೇರ್ ಅಂಗಡಿ ಐತೆ. ಬೆಂಕಿ ಹಚ್ಚೋರೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಕಾರ್ ತಗೊಂಡು ಬರ್ತಾ ಇದ್ದೋ. ಬಂದು ನಯರ ಪೆಟ್ರೋಲ್ ಬಂಕ್ ಹತ್ರಕ್ಕೆ ಹೋದೋ. ಬಂದ ತಕ್ಷಣ ಆ ಕಡೆನೇ ಬೆಂಕಿ ಹಚ್ಚಿದ್ರು. ಬೆಂಕಿ ಹಚ್ಚೋಲ್ಲ, ಕಾರ ಸೈಡ್ಗೆ ಹಾಕೋಣ ಅಂತ ಬಂದ ತಕ್ಷಣ ರಾಡು ಲಾಂಗಲ್ಲಿ 7-8 ಜನ ನಿಂತ್ಕೊಂಡು, ಒಂದು 10-15 ಜನ ನಿಂತ್ಕೊಂಡು ಈ ಕಡೆ ಇಲ್ಲಿ ನೋಡಿ ಲಾಂಗ್ ಅಲ್ಲಿಗೆ ಬೀಳ್ತು, ಈ ಕಡೆ ರಾಡು ಈ ಕಡೆಯಿಂದ ಬೀಳ್ತು.
ರಾಡು ಇಲ್ಲ ಸ್ನೇಹಿತರೆ, ರಾಡು ಅಲ್ಲೇ ಇಲ್ಲ ಐತೆ ನೋಡಿ.
ರಾಡ್ ಬಂದು ನನ್ನ ಕೈಗೆ ಹೊಡಿತು.
ರಾಡು
ಇದೇ ರಾಡು ಒಳಗಡೆ ಐತೆ, ರಾಡು ಒಳಗಡೆ ಐತೆ. ಬಂದು ಒಂದು 7-8 ಜನ 10-15 ಜನ ಇದ್ರು. ಲಾಂಗು ಮತ್ತೆ ರಾಡಲ್ಲಿ ಹೊಡೆದವ್ರೆ,
ಆ ರಾಡು ಅವರೇ ಬೀಸಿದ್ದ?
ಅವರೇ
ರಾಡು
ಅವರೇ ಬೀಸಿದ್ದು.
ಬೀಸಿರೋದು
ಇದೇ
ಇಲ್ಲೇ ಐತೆ ನೋಡಿ.
ಲಾಂಗ್. ಇದೇ ರಾಡು ನೋಡಿ, ಇದೇ ರಾಡು
ರಾಡು ನನ್ನ ಕೈಗೂ ಏಟ್ ಬೀಳ್ತು.
ಇಲ್ಲೇ ಮಚ್ಚು ಗುರ್ತು ಇಲ್ಲೇ ಐತೆ ನೋಡಿ.
ಓಪನ್ ಆಗೈತೆ, ಮಚ್ಚು ಗುರುತು ಇಲ್ಲೇ ಆಗೈತೆ ನೋಡಿ.
ಡ್ರೈವಿಂಗ್ ಓಡಿಸ್ತಿದ್ದ ಇವನೇನೆ, ಡ್ರೈವಿಂಗ್ ಓಡಿಸ್ತಿದ್ದ ಇವನೇನೆ.
ಡ್ರೈವಿಂಗ್ ಮಾಡ್ತಿದ್ಲು. ಒಂಚೂರು 5 ನಿಮಿಷ MRI ಕತ್ತೇನಾರು ಈಚೆ ಇದ್ರೆ ನಂಗೆ ರಾಡ್ ಹೊಡಿಬೇಕಾಯ್ತು. ಗ್ಲಾಸ್ ಓಪನ್ ಆಗಿತ್ತು, MRI ಕತ್ತು ಹೊಡಿಬೇಕಾಯ್ತು ಲಾಂಗು.
ಗಾಡಿ RC owner ಬಂದು ನಾನೇನೆ ಓನರು, ಇವನ್ ಡ್ರೈವಿಂಗ್ ಮಾಡ್ತಿದ್ದ.
ಸರ್, ಎಷ್ಟು ಜನ ಇದ್ರು ಗುಂಪಲ್ಲಿ?
ಸರ್ ಸುಮಾರು ಒಂದು 15ರಿಂದ 20 ಜನ
ಸರ್ ಗುಂಪಲ್ಲಿ ಒಂದು 15ರಿಂದ 20 ಜನ ಇದ್ರು. ಅಲ್ಲಿ ನಮ್ಮ ಇವ್ರದ್ದು ಸ್ಟುಡಿಯೋ ಮತ್ತೆ ಸ್ಟುಡಿಯೋ ಐತೆ, ಮತ್ತೆ ನನ್ನ ತಮ್ಮಂದು ಹಿಂಗೆ ಹಿಂಗೆ ಐತಲ್ಲ ಬೆಂಕಿ ಹಚ್ಚೋರೆ ಅಂದ್ರು.
ಬೆಂಕಿ ಹಚ್ಚೋರೆ ಅಂದ್ರು, ಹೋಗಕ್ಕೆ ಬಿಡ್ಲಿಲ್ಲ, ಅಲ್ಲಿ ಹಚ್ಬಿಟ್ಟಿದ್ರು ಆಲ್ರೆಡಿ.
ಬೆಂಕಿ ಹಚ್ಚಿಬಿಟ್ಟಿದ್ರು ಆಲ್ರೆಡಿ. ಅಲ್ಲಿ ಇದ್ರ ಹತ್ರ ಒಂದು TVS showroom ಐತೆ, ಅಲ್ಲಿ ಯೂಟರ್ನ್ ತಗೊಂಡು ಬಂದು ನಯರ ಪೆಟ್ರೋಲ್ ಬಂಕ್ ಹತ್ರ ಸೈಡ್ಗೆ ಹಾಕೋಣ ಅಂತ ಸೈಡ್ಗೆ ಹಾಕೋಣಷ್ಟೊಳಗೆ ಹೊಡೆದ್ರು.
ಯೂ ಟರ್ನ್ ತಗೊಂಡು ನಾವು ಬೆಂಕಿ ಹಚ್ಬಿಟ್ಟಿದಾರಲ್ಲ ಅಂತ
ಅಲ್ಲಿ ನಿಲ್ಲಿಸ್ತಿಲ್ಲ, ವಾಪಸ್ ಇಲ್ಲಿಗೆ ಬಂದು ಇಲ್ಲಿ ಬಂದು ಸ್ಟಾಪ್ ಮಾಡಿದೀವಿ.
ವಾಪಸ್ ಇಲ್ಲಿ ಬಂದು ಸ್ಟಾಪ್ ಮಾಡ್ಕೊಂಡು ಯಾವುದೇ ಪೊಲೀಸಿಂದ ರೆಸ್ಪಾನ್ಸ್ ಬಂದಿಲ್ಲ.
ಯಾವ ಪೊಲೀಸ್ನವರು ಬಂದು ಇಲ್ಲಿ ಬಂದು ನಮ್ಗೇನು ಇದು ಮಾಡ್ತಾ ಇಲ್ಲ, ಎಲ್ಲ ಆ
ಪೊಲೀಸಿಂದ ಪೊಲೀಸವ್ರು ಏನಂದ್ರು
ಅವ್ರು ಮುಂದಕ್ಕೆ ಹೋಯ್ತಲ್ಲ.
ಕಡೆಗೆ ಏನು ಇದು ಮಾಡ್ತಾ ಇಲ್ಲ.
ಅಂದ್ರೆ,
ಇವಾಗ ನಿಮ್ಮ ಅಂಗಡಿ ಬಟ್ಟೆ ಅಂಗಡಿ ಬೆಂಕಿ
ಸರ್ ಅದು ನೋಡಿಲ್ಲ ಸರ್, ಹೋಗಕ್ಕೆ ಬಿಟ್ಟಿಲ್ಲ, ಹೋಗಕ್ಕೆ ಬಿಟ್ಟಿಲ್ಲ
ನಮ್ದು ಹಾರ್ಡ್ವೇರ್ ಅಂಗಡಿಗೆ ಟೈರ್ ಹಾರ್ಡ್ವೇರ್ ಅಂಗಡಿ ಪೈಪು ಗೀಪೆಲ್ಲ ಬೆಂಕಿ ಹಚ್ಚೋರಂತೆ ಆಲ್ರೆಡಿ. ಹಾರ್ಡ್ವೇರ್ ಅಂಗಡಿ ಪೈಪು ಗೀಪೆಲ್ಲ ಬೆಂಕಿ ಹಚ್ಬಿಟ್ಟಿದಾರಂತೆ. ನಮ್ಮನ್ನ ನೋಡೋಕೆ ಬಿಟ್ಟಿಲ್ಲ ಅಲ್ಲಿಗೆ ಆಲ್ರೆಡಿ.
ಸರ್, ನಮ್ಮ ಸ್ಟುಡಿಯೋ ನೋಡಕ್ಕೆ ಬಿಟ್ಟಿಲ್ಲ.
ಅಂದ್ರೆ ಹೋಗೋ ಟೈಮ್ಗೆ ಇದಾಗಿದ್ದ?
ಹಾಂ, ಹೋಗೋ ಟೈಮ್ಗೆ ಆಗಿರೋದು.
ಯಾವ ಪೊಲೀಸ್ ಯಾವ ಪೊಲೀಸ್ ಬಂದು ಇಲ್ಲಿ ಏನು ಕೇಳಿಲ್ಲ. ಈ ಕೇಳಿದ್ದು ಏನಂದ್ರು ಗಾಡಿ ಎತ್ಕೊ ಹೊಂಟೋಗಿ.
ಬಂದು ನಮ್ ನೋಡ್ತಾರ ಹೊರ್ತು ಅಲ್ಲಿ ಮುಂದಕ್ಕೆ ಹೋಗಿ ಏನು ಮಾತಾಡ್ತಲ್ಲ ಪೊಲೀಸ್ನವರು.
ಕಲ್ಲೆಲ್ಲ ಬೀಸ್ತಾ ಇದ್ರಂತೆ.
ಆ ಬೀಸಿದ್ರು ಸರ್, ಕಲ್ಲು ಎಲ್ಲ ಬೀಸಿದ್ದಾರೆ.
ಹಾಂ, ಕಲ್ಲು ಬೀಸ್ತಾರೆ.
ಸರ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ನಾನು ಹೇಳ್ತೀನಿ ಸರ್. ಸ್ಟಾರ್ಟಿಂಗು ಗಣೇಶ ವಿಸರ್ಜನಾ ಮೆರವಣಿಗೆ ನಡೀತಾ ಇತ್ತು. ಯಾವಾಗ ನಮ್ಮ ಜನಾಂಗದವರು ಗಣೇಶ ಮೆರವಣಿಗೆ ಟೈಮ್ನಲ್ಲಿ ಗಣೇಶನ ಘೋಷಣೆಗಳನ್ನ ಕೂಕೊಂಡು ಅವ್ರ ಪಾಡ್ಗೆ ಅವ್ರ ಮೆರವಣಿಗೆ ಹೋಗ್ತಾ ಇದ್ರು. ಯಾವಾಗ ಈ ಮುಸ್ಲಿಂ ಸಮುದಾಯದ ಜನಗಳು ಅವ್ರಿಗೆ ಸಹಿಸ್ಕೊಳಕ್ಕಾಗದೆ ಏನ್ ಮಾಡಿದ್ರು, ಕಲ್ಲು ತೂರಾಟ ನಡೆಸಿದ್ರು. ನಮ್ಮವರು ರಕ್ಷಣೆ ಇಲ್ಲದೆ ಬೇಕು ಅಂತ ಏನ್ ಮಾಡಿದ್ರು, ಸ್ಟೇಷನ್ ಹತ್ರ ಹೋದ್ರು. ಸ್ಟೇಷನ್ ಹತ್ರ ಹೋದಾಗ ಸರಿ ಓಕೆ ಆಯ್ತು ಬನ್ನಿ ಅಂತ, ಗಣೇಶ ಇಲ್ಲೇ ಇತ್ತು, ಮಸೀದಿ ಹತ್ರನೇ ಇತ್ತು. ಸೊ ಕರ್ಕೊಂಡು ಹೋಗೋಣ ಅಂತ ಬಂದ್ರು. ಸೊ ಕರ್ಕೊಂಡು ಹೋಗಕ್ ಬಂದಾಗ ಮತ್ತೆ ತಿರ್ಗಾ ಅವ್ರ ಕಲ್ಲು ತೂರಾಟ ಜಾಸ್ತಿ ಆಯ್ತು. ಕೈಗೆ ಏನ್ ಸಿಗುತ್ತೆ ಎಲ್ಲ ತಗೊಂಡು ಎಸೆಯಕ್ ಸ್ಟಾರ್ಟ್ ಮಾಡಿದ್ರು. ಒಂದ್ ಕಡೆ ಪೊಲೀಸ್ನವ್ರು ಕಮ್ಮಿ ಇದ್ದಿದ್ದ ಕಾರಣದಿಂದ ಏನಾಯ್ತು, ತಿರ್ಗಾ ಗಣೇಶನ ತಗೊಂಡು ನಾವು ನಮ್ಮ ಪೊಲೀಸ್ ಸ್ಟೇಷನ್ ಕಡೆಗೆ ಹೋದೋ. ಬಟ್ ಅಲ್ಲಿಗೆ ಹೋದಾದ್ಮೇಲೆ ನಮ್ಮವ್ರಿಗೂ ಎಲ್ಲ ಗೊತ್ತಾಯ್ತು, ಜನಸಂಖ್ಯೆ ಜಾಸ್ತಿ ಆದ್ರು. ಬಟ್ ಅವ್ರೇನ್ ಮಾಡಿದ್ರೆ, ಅವ್ರ ಜನಸಂಖ್ಯೆ ಎಲ್ಲಿ ಜಾಸ್ತಿ ಇದೆ ಆ ಕಡೆಯಿಂದ ಏನೇನ್ ಸಿಗುತ್ತೆ, ಕೈಗೆ ಬಾಟ್ಲು, ಥಮ್ಸಪ್ ಬಾಟ್ಲು ಆಗಿರ್ಬೋದು, ಅವ್ರ ಕಡೆ ಜಲ್ಲಿಕಲ್ಗಳಾಗಿರ್ಬೋದು, ಅವ್ರ ಕಡೆ ಸರ್ ದೊಡ್ಡ ದೊಡ್ಡ ಜಲ್ಲಿಕಲ್ಗಳು ತಂದ್ಕೊಟ್ಟು ಮಕ್ಳಿಗೆ ನಾವು ಹೊಡಿರಿ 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 ಅಂತ ಕಲ್ಲು ಮಂಕ್ರಿಗೆ ತುಂಬ ಕೊಡ್ತಾ ಇದ್ದಾರೆ. ನಮ್ಮವರು ಗಣೇಶನ ಹತ್ರ ನಿಂತ್ಕೊಳ್ಳೋದೋ ಇಲ್ಲ ನಾವು ಮನೆ ಕಡೆಗೆ ಹೋಗೋದು, ಯಾವ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಒಂದ್ ಕಡೆ ಪೊಲೀಸ್ನವ್ರು ಬೇರೆ ಏನು ಕಮ್ಮಿ ಇದ್ರು. ಸೊ ಅವ್ರನ್ನ ನಿಯಂತ್ರಣ ಮಾಡಕ್ ಹೋಗಿ ಹೆಚ್ಚು ಕಮ್ಮಿ ಪೊಲೀಸ್ನವ್ರಿಗೂ 10-15 ಜನಕ್ಕೆ ಏಟಾಗಿದೆ ಸರ್. ಐಟಿನಲ್ಲಿ ಅಡ್ಮಿಟ್ ಆಗಿದ್ದಾರೆ. ಬಟ್ ನಮ್ಮ ಅದಾದ್ಮೇಲೆ ಯಾವಾಗ ಪೊಲೀಸ್ನವ್ರು ಲಾಠಿ ಚಾರ್ಜ್ ಮಾಡಿದ್ರು, ಬಟ್ ನಮ್ಮವ್ರ ಮೇಲೆ ಮಾತ್ರನೇ ಲಾಠಿ ಚಾರ್ಜ್ ಮಾಡಿದ್ರು. ಅವ್ರನ್ನ ನೀನು ನಿರ್ವಹಿಸಿದ್ರು, ಅವ್ರನ್ನ ಓಡಿಸೋದ್ರಲ್ಲಿ ವಿಫಲ ಆದ್ರು. ಅವ್ರು ಎಷ್ಟೇ ಜನ ಸರ್, ಪೊಲೀಸ್ನವ್ರು ಎಷ್ಟೇ ಮುಂದಕ್ಕೆ ಹೋಗ್ತಾ ಇದ್ರು ಪೊಲೀಸ್ನವ್ರ ಮೇಲೆ ಥಮ್ಸಪ್ ಬಾಟ್ಲ್ಗಳಾಗಿರ್ಬೋದು, ರಾಡ್ಗಳಾಗಿರ್ಬೋದು, ಏನೇನ್ ಸಿಗುತ್ತೆ ಎಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.